Hi friends, welcome back to my channel Putani Kalarava. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಸ್ಕಿನ್ ಬ್ರೈಟಾಗಿ ಕಾಣಿಸ್ಲಿಕ್ಕೆ ಹತ್ತು ಸರಳ ಮನೆ ಮದ್ದನ್ನು ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಮೊದಲನೇ, ವಾರಕ್ಕೆ ಎರಡರಿಂದ ಮೂರು ಸಲ ಅರಿಶಿಣ ಮತ್ತು ಕಡಲೆ ಹಿಟ್ಟಿನ ಪ್ಯಾಕನ್ನು ಇಪ್ಪತ್ತು ನಿಮಿಷಗಳ ಕಾಲ ಹಚ್ಕೊಂಡು ಮುಖ ತೊಳೆಯೋದ್ರಿಂದ ಮುಖ ಬ್ರೈಟಾಗಿ ಕಾಣಿಸುತ್ತೆ. ಎರಡನೇದು, ನಿಮ್ಮ ಕೈಕಾಲಿನ ಗಂಟುಗಳು ಕಪ್ಪಾಗಿದ್ದರೆ ಪ್ರತಿದಿನ ನಿಂಬೆಹಣ್ಣಿನ ಸಿಪ್ಪೆಯಿಂದ ಐದು ನಿಮಿಷಗಳ ಕಾಲ ತಿಕ್ಕಿ, ಹೀಗೆ ಮೂವತ್ತು ದಿನಗಳ ತನಕ ಮಾಡಿದರೆ ಚರ್ಮದ ಬಣ್ಣ ತಿಳಿಯಾಗುತ್ತದೆ. ನೆಕ್ಸ್ಟ್ ಮೂರನೇದು, ವಾರಕ್ಕೆ ಮೂರು ಬಾರಿ ಟೊಮೊಟೊ ರಸವನ್ನು ಹಚ್ಚುವುದರಿಂದ ಮುಖದ ಕಲೆಗಳು ಕಡಿಮೆಯಾಗಿ ಚರ್ಮದ ಬಣ್ಣ ಸುಂದರವಾಗಿ ಕಾಣುತ್ತದೆ. ಟೊಮೊಟೊ ರಸವನ್ನು ನಿಯಮಿತವಾಗಿ ಹಚ್ಚುವುದರಿಂದ ಟ್ಯಾನಿಂಗ್ ಕೂಡ ನಿವಾರಣೆ ಆಗುತ್ತದೆ. ನಾಲ್ಕನೇದು, ಯಾವುದೇ ಫಂಕ್ಷನ್ಗೆ ಹೋಗುವ ಮೊದಲು ಪಪ್ಪಾಯ ಹಣ್ಣು ಮತ್ತು ಮುಲ್ತಾನಿ ಮಿಟ್ಟಿಯ ಪ್ಯಾಕ್ ತಯಾರಿಸಿ ಅದಕ್ಕೆ ಸ್ವಲ್ಪ ಹಾಲನ್ನು ಸೇರಿಸಿ ಹದಿನೈದು ನಿಮಿಷಗಳ ಕಾಲ ಹಚ್ಚಿಕೊಳ್ಳುವುದರಿಂದ ಮುಖದ ಕಾಂತಿ ಹೆಚ್ಚಾಗುತ್ತದೆ, ಗ್ಲೋಯಿಂಗ್ ಸ್ಕಿನ್ ಪಡಿಬಹುದು. ನೆಕ್ಸ್ಟ್, ಎರಡು ಚಮಚ ಆಲೂಗಡ್ಡೆ ರಸದಲ್ಲಿ ಒಂದು ಚಮಚ ಅಕ್ಕಿ ಹಿಟ್ಟು, ಒಂದು ಚಮಚ ಜೇನುತುಪ್ಪವನ್ನು ಸೇರಿಸಿ ಪ್ಯಾಕ್ ಮಾಡಿಕೊಳ್ಳಿ. ಇದರಿಂದ ನಿಮ್ಮ ಮುಖದ ಕಲೆಗಳು, ಸುಕ್ಕು ನೆರಿಗೆಗಳು ಕೆಲವೇ ದಿನಗಳಲ್ಲಿ ಮಾಯವಾಗಿ ನಿಮ್ಮ ಮುಖ ಕಾಂತಿಯುತವಾಗಿ ಕಾಣಿಸುತ್ತದೆ. ಆರನೇದು, ಪ್ರತಿದಿನ ಬಾದಾಮಿ ಎಣ್ಣೆ ಮತ್ತು ತೆಂಗಿನ ಎಣ್ಣೆಯಿಂದ ಐದು ನಿಮಿಷಗಳ ಕಾಲ ಮುಖಕ್ಕೆ ಮಸಾಜ್ ಮಾಡಿ. ಮಸಾಜ್ ಮಾಡುವುದರಿಂದ ಸ್ಕಿನ್ನಲ್ಲಿ ಬ್ಲಡ್ ಫ್ಲೋ ಹೆಚ್ಚಾಗಿ ಸ್ಕಿನ್ ಟೈಟ್ ಆಗಿ ಕಾಣಿಸುತ್ತದೆ. ನೆಕ್ಸ್ಟ್, ಶುದ್ಧ ಅಲೋವೆರಾ ಜೆಲ್ ಅನ್ನು ಮುಖಕ್ಕೆ ಮಸಾಜ್ ಮಾಡುವುದರಿಂದ ಚರ್ಮದ ತೇವಾಂಶ ಹೆಚ್ಚುತ್ತದೆ. ಪ್ರತಿ ರಾತ್ರಿ ಹಚ್ಚುವುದರಿಂದ ಉತ್ತಮ ಪರಿಣಾಮವನ್ನು ಪಡೆಯಬಹುದು. ಒಂದು ಚಮಚ ಅರಿಶಿನವನ್ನು ಹಸಿ ಹಾಲಿನಲ್ಲಿ ಚೆನ್ನಾಗಿ ಬೆರೆಸಿ ಮುಖಕ್ಕೆ ಹಚ್ಚಿ ಹತ್ತರಿಂದ ಹದಿನೈದು ನಿಮಿಷ ಬಿಡಿ. ನಂತರ ಮುಖ ತೊಳೆಯುವುದರಿಂದ ಮುಖದ ಕಾಂತಿ ಹೆಚ್ಚುತ್ತದೆ, ಸ್ಕಿನ್ ಗ್ಲೋ ಆಗುತ್ತದೆ. ನೆಕ್ಸ್ಟ್, ಕಾಫಿ ಪೌಡರ್, ನಿಂಬೆಹಣ್ಣು ಮತ್ತು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಮುಖಕ್ಕೆ ಎರಡು ನಿಮಿಷಗಳ ಕಾಲ ಸ್ಕ್ರಬ್ ಮಾಡಬೇಕು. ನಂತರ ಮುಖ ತೊಳೆಯುವುದರಿಂದ ಮುಖದ ಟ್ಯಾನಿಂಗ್ ಕಡಿಮೆಯಾಗುತ್ತದೆ ಮತ್ತು ನಿಮ್ಮ ತ್ವಚೆ ಬೆಳ್ಳಗೆ ಕಾಣಿಸಲು ಸಹಾಯವಾಗುತ್ತದೆ. ಲಾಸ್ಟ್, ನೆನೆಸಿದ ಬಾದಾಮಿಯನ್ನು ರುಬ್ಬಿ ಪೇಸ್ಟ್ ಮಾಡಿ ಬಳಿಕ ಓಟ್ಸ್ ಪುಡಿಯನ್ನು ಮಿಶ್ರಣ ಮಾಡಿ. ಈ ಮಿಶ್ರಣವನ್ನು ಮುಖಕ್ಕೆ ಹಚ್ಚಿ ಅರ್ಧ ಗಂಟೆಗಳ ನಂತರ ತಣ್ಣೀರಿನಿಂದ ತೊಳೆಯಬೇಕು. ಹೀಗೆ ಮಾಡುವುದರಿಂದ ಮುಖದ ಟ್ಯಾನ್ ಕಡಿಮೆಯಾಗುತ್ತದೆ. Thanks for watching. Keep supporting us.